ಅದು ಪರ್ಯಾಯವಾಗಿ ವಿಜಯನಗರದಲ್ಲಿ ಇವರಿಗೆ ಜಾಗವನ್ನು ಕೊಟ್ಟಿದ್ದಾರೆ. ಎಷ್ಟು ಕೊಡಬೇಕಾಗಿತ್ತು? 82 ಸ್ಕ್ವೇರ್ ಫೀಟ್, 82,000 ಸ್ಕ್ವೇರ್ ಫೀಟ್. 82,000 square feet ಅಂದರೆ ಎಷ್ಟು? 47 ಸೈಟ್ಗಳು ಕೊಡಬೇಕಾಗಿತ್ತು. ಕೊಟ್ಟಿರೋದೆಷ್ಟು? ಬರೀ 14 ಸೈಟು. ಎಷ್ಟು ಡೈಮೆನ್ಷನ್ನು? ಬರೀ 30 40, 30 40 square feet, 30 into 1200 square feet ಏರಿಯಾವನ್ನು ಕೊಟ್ಟಿರುವಂಥದ್ದು. ಎಷ್ಟು? ಅಟ್ಲೀಸ್ಟ್ ಡೆವಲಪ್ಡ್ ಏರಿಯಾದಲ್ಲಿ 50% ಅಂತ ತಗೊಂಡ್ರು 38,000 ಸ್ಕ್ವೇರ್ ಫೀಟು ಅಂತ ಇವರೇನು ಡಿಕ್ಲೇರ್ ಮಾಡಿದ್ರೆ ಅಷ್ಟು ಇಲ್ವಲ್ಲ. ಲಾಸ್ ಯಾರಿಗೆ? ಸೊ ಅದರಿಂದ ಇದು ಬಹಳ ಸ್ಪಷ್ಟವಾಗಿ ಕಾನೂನುಬದ್ಧವಾಗಿ 2021ರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ 2021 ಅಕ್ಟೋಬರ್ ತಿಂಗಳು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೇಡಮ್ ಅವರಿಗೆ ಆದೇಶದ ಮೂಲಕ ಅವರಿಗೆ ಈ ಜಾಗವನ್ನು ಕೊಟ್ಟಿರುವಂಥದ್ದು, ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರುವಂಥದ್ದು. ಆ ಆದೇಶದ ಪ್ರಕಾರ ಇವರಿಗೆ ಇವರ ಜಾಗವನ್ನು ಕೊಟ್ಟಿರುವಂಥದ್ದು. ಪುಕ್ಕಟ್ಟೆ ಪುಕ್ಕಟ್ಟೆ ಏನು ಕೊಟ್ಟಿಲ್ಲ. ಸುಮ್ಮನೆ ಇಲ್ಲದೇ ಇರೋ ಕತ್ಗಳನ್ನು
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಜನಗಳಿಗೆಲ್ಲ ದಿಕ್ ತಪ್ಪಿಸುವಂಥದ್ದಾಗ್ಬೋದು. ಆದೇಶದ ಕಾಪಿ ಇಲ್ಲಿದೆ ನೋಡಿ. ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ 3 ಕುಂಟೆ 16, 3 ಎಕರೆ 16 ಕುಂಟೆ ಜಮೀನನ್ನು ಪ್ರಾಧಿಕಾರವು ಪ್ರಾಧಿಕಾರದ ಭೂ ಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಬಾತು ಪ್ರಾಧಿಕಾರದ ನಿರ್ಣಯ ದಿನಾಂಕ 21/11/2020ರಂತೆ ಪ್ರಸ್ತಾವಿತ ಜಮೀನುಗಳನ್ನು ದಿನಾಂಕ 25/11/2021ರಂದು ಪರಿತ್ಯಾಜನ ಪತ್ರದ ಪ್ರಾಧಿಕಾರಕ್ಕೆ ನೋಂದಣಿ ಮಾಡಿಕೊಟ್ಟಿರುವುದರಿಂದ ಸರ್ಕಾರದ ಆದೇಶ ಸಂಖ್ಯೆ UDD 0 TTP 2014 ದಿನಾಂಕ 11/2/2015 ಅನ್ವಯ ಶೇಕಡ 50-50 ಅನುಪಾತದಲ್ಲಿ ಭೂಮಾಲೀಕರಿಗೆ 38,284 ಚದರ ಅಡಿ ಅಳತೆಗೆ ಸಮಾನವಾಗಿ ನಿವೇಶನ ಪರಿಹಾರ ರೂಪದಲ್ಲಿ ಮಂಜೂರು ಮಾಡಿ ಆದೇಶಿಸಿದೆ ಅಂತ ನೋಡಿ. ಅವ್ರ ಮೇಡಮ್ ಅವ್ರ ಫೋಟೋನೂ ಇದೆ, ಬಾಂಡ್ ಪೇಪರಲ್ಲಿ ಬರ್ಕೊಟ್ಟಿರುವಂಥ ಕಾಪಿ ಇಲ್ಲಿದೆ, ಆದೇಶದ ಕಾಪಿ. ಯಾರು ಮಾಡಿರೋದು ಆದೇಶ? ಸರ್ಕಾರ, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಯಾವಾಗ ಮಾಡಿರೋದು ಆದೇಶ ಇದು? 2025-11/2021. 2021ರಲ್ಲಿ ಯಾರ ಸರ್ಕಾರ ಇತ್ತು? BJP ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು. ಮಾನ್ಯ Siddaramaiah ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದರೆ ಕಾನೂನುಬದ್ಧವಾಗಿ ಕೋರ್ಟ್ ಆದೇಶದ ಮೇರೆಗೆ ಪರ್ಯಾಯವಾದ ಜಾಗವನ್ನು ಕೊಟ್ಟಿದ್ದಾರೆ, ಪುಕ್ಕಟ್ಟೆ ಕೊಟ್ಟಿಲ್ಲ. ಅವನ್ಯಾರೋ ತರಲೆ BJPಯನೊಬ್ಬ ಹೋದ ವರ್ಷನೇ ಪ್ರೆಸ್ ಮೀಟಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ. 14 ಸೈಟ್ ಕೊಟ್ಬಿಟ್ರಂತೆ ಮೂಡಾದವರು. ಏನು ಇವ್ರ ಅಪ್ಪನ ಮನೆ ಆಸ್ತಿನ ಅಕ್ವೈರ್ ಮಾಡ್ಕೊಂಡಿದ್ದು ಇವ್ರಿಗೆ 14 ಸೈಟು ಹಂಗೆ ಬರ್ಕೊಟ್ಬಿಟ್ರಾ?
ನಮ್ಮ ಜಾಗ ಸ್ವಾಮಿ, ನಮಗೆ ಕೊಡುವಂಥ ಕೆಲಸವನ್ನು ಕಾನೂನುಬದ್ಧವಾಗಿ ಮಾಡಿರುವಂಥದ್ದು. ಸುಮ್ಮನೆ ಆಪಾದನೆ ಮಾಡುವಂಥದ್ದು ನಿಲ್ಲಿಸಬೇಕು BJPಯವರು. ಆಯಿತು, ನೀವು ನನಗೆ ದಯಮಾಡಿ ಪ್ರಶ್ನೆ ಕೇಳ್ಬೋದು, ನಾವು ನಿಮಗೆ ಪ್ರಶ್ನೆ ಕೇಳೋಕ್ಕೆ ಉತ್ತರವನ್ನು ಕೊಡ್ತೀನಿ, ಮುಗಿಸ್ಬಿಡ್ತೀನಿ ಒಂದೇ ನಿಮಿಷ. ಮತ್ತು ಯಾಕೆ ಒಂದು ವಾರದಿಂದ ಮಾಧ್ಯಮಗಳಲ್ಲಿ 50-50 ಅನುಪಾತದ ಹಡಿನಲ್ಲಿ ಹಂಚಿಕೆ ಆಗ್ತಾ ಇರುವಂಥ ಸೈಟು ಭಾಳ ಗೋಲ್ಮಾಲ್ ನಡೀತಿದೆ. ಅವನೇ ಯಾರೋ ಒಬ್ಬ ಹೇಳ್ತಾನೆ, ಅವನ್ಯಾರೋ CT Ravi ಅನ್ನೋ ವ್ಯಕ್ತಿ, ಅವನ್ಯಾರೋ ಇನ್ನೊಬ್ಬರು ಪ್ರೆಸ್ ಮೀಟ್ ಮಾಡಿ ನಾನು ನೋಡಿದೆ ಮಾಧ್ಯಮಗಳಲ್ಲಿ, ಅವನ್ಯಾರೋ ರಘು ಅನ್ನೋರು, ಅವರು 6,000 ಕೋಟಿ ಅವ್ಯವಹಾರ ಅಂತ, 10,000 ಕೋಟಿ ಅವ್ಯವಹಾರ ಅಂತ. ಎಲ್ಲಿ ದಾಖಲೆ ಬಿಡುಗಡೆ ಮಾಡ್ರಪ್ಪ ಯಾವ್ದಾರು ಒಂದು. ಕರ್ನಾಟಕ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದೆ ಮೈಸೂರು ನಗರ ಪ್ರಾಧಿಕಾರದಲ್ಲಿ ಎಲ್ಲಾದರೂ ಈ ಥರ ಏರುಪೇರಾಗಿದ್ದರೆ 1, 2, 3, 4 ಸ್ಟ್ರೇ ಇನ್ಸಿಡೆಂಟ್ ಬಿಟ್ಬಿಡಿ, 5,000 6,000 ದಾಖಲೆಗಳನ್ನು, ಆಮೇಲೆ ಅವ್ಯವಹಾರ ನಡೆದಿರುವಂಥ ದಾಖಲೆಗಳು ಯಾರ ಅವಧಿನಲ್ಲಿ ಆಗಿದೆ? ನಾನು ಸಂಪೂರ್ಣವಾಗಿ ಅವ್ಯವಹಾರ ಆಗಿರುವಂಥದ್ದು ಒಪ್ತೀನಿ, ನನ್ನ ದಾಖಲೆಗಳಿದ್ದಾವೆ. ಯಾವಾಗ ಆಗಿದ್ದು? ನಮ್ಮ ಸರ್ಕಾರ ಬಂದಮೇಲೆ ಅಲ್ಲ, BJP ಸರ್ಕಾರ ಇದ್ದಾಗ ಅರ್ಧ ಮೈಸೂರು ಮಾರ್ಬಿಟ್ಟಿದ್ರು, ಅರ್ಧ ಮೈಸೂರನ್ನು ಮಾರ್ಬಿಟ್ಟಿದ್ರು. ಅವ್ರಿಗೇನು ಇನ್ನೊಂದು 2 ವರ್ಷ ಕೊಟ್ಟಿದ್ರೆ ಮಿಕ್ಕಿದ ಮೈಸೂರು ನಿಮ್ಮ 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 ಮನೆಗಳು ನಿಮ್ಮ ಜಾಗವೂ ಇರ್ತಿರ್ಲಿಲ್ಲ ನಿಮಗೆ. ಆಮೇಲೆ 2 ವರ್ಷ ಆದಮೇಲೆ ಗೊತ್ತಾಗೋದು ಇನ್ಯಾರೋ ಬಂದು ನಮ್ಮದು ಸ್ವಾಮಿ ಜಾಗ ಅಂತ ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಬಂದಮೇಲೆ ನಿಮ್ಗೆ ಗೊತ್ತಾಗೋದು, ಓಹೋ ನಮ್ಮ ಜಾಗ ಯಾರೋ ಮಾರ್ಕೊಂಬಿಟ್ಟವ್ರೆ ಅಂತ. ಆ ವ್ಯವಸ್ಥೆ ನಿರ್ಮಾಣ ಮಾಡಿದ್ರು. ಅದಕ್ಕೆ ಉದಾಹರಣೆ ಹಿಂದಿನ ಚೇರ್ಮನ್ ಅವರು, ಆಯುಕ್ತರು, ಅವತ್ತಿನ ಆಯುಕ್ತರು ನಟೇಶ್ರವರಿಗೆ ನೋಡಿ ಒಂದಷ್ಟು ಪತ್ರಗಳು ಬರೆದವರು.